ಮಗ ಫೋನ್ ಮಾಡಿದಲ್ಲ, ಏನಂತ ನಿನ್ ಗಂಡ? ಏ ಅದೇ ಯಾಕನವ, ಮತ್ತೆ ಈಗ 30 ತಾರೀಕು ಬಂದರೆ ಹಂಗೆ ಹೊಂಟೋಗ್ಬಿಡ್ತೀನಿ, ಸಂಜೆಗೆ ಬರ್ತೀನಿ ಬಿಡು, ಉಳ್ಕೊಂಡು 1 ತಾರೀಕು ಎದ್ದು ಹೋಯ್ತೀನಿ ಅಂತು. ಅದಕ್ಕೆ ನಾನುವೇ ಹ್ಞೂ ಸರಿ ಅಂದೆ. ಈಗ 1 ತಾರೀಕು ಬಂದರೆ ಹಂಗೆ ಹೊಂಟೋದ್ರಂತೆ, ಹೊಲ್ದಲ್ಲಿ ಕೆಲಸ ಆಯ್ತದಂತೆ, ಅದನ್ನ ಮುಗಿಸ್ಬಿಟ್ಟು ಸಂಜೆಗೆ ಬರ್ತೀನಿ ಅಂತು. ಓ, ಕೆಲಸ ಇದ್ದದ? ಹ್ಞೂ ಸರಿ ಕಂತಕೋ, ಸಂಜೆಗೆ ಬರಲಿ. ಹಂಗೆ ಬರ್ದಾಗ ಆಗ್ಬಿಟ್ಟದು, ತಟಪಟ್ನೆ ಬಾ ಅಂತನ್ನು ಬರ್ಗಿರ್ದಂಗೆ ಆಗ್ಬಿಟ್ಟದು. ಸಂಜೆ ಹೊತ್ತಿಗೆ ಬರಲಿ. ಏನು ಮಾಡೋಣ ಅಡುಗೆಯ? ಪಾಯಸ ಗೀಸ ಕಾಯ್ಸನ? ಏ ಏನು ಬೇಡ ಬಿಡವ, ಸುಮ್ಮನೆ ಏನು ಮಾಡಕ್ ಮಾಡಿ, ಏನು ಬೇಡ ಬಿಡು. ಏನು ಮಾಡ್ದೇನೆ ಹಂಗೆ ಇರಕ್ಕಾಗದ? ಇರು, ಹೊಸ ಅನ್ನ ಸಾರು ಮಾಡ್ಬಿಟ್ಟು ಹೊಸಿ ಪಾಯಸ ಕಾಯಿಸ್ತೀನಿ ಸಿಹಿಯ. ಈಗಲೇ ಏನಾರು ಉಪ್ಪಿಟ್ಟು ಕೇಸರಿ ಬಾತ್ ಮಾಡ್ಕೊಳ್ಳಿ ಅಂದ್ರೆ ಬೇಡ ಅಂತ ಅಂತಿದ್ದೀರಲ್ಲ. ಅವಳುವೆ ಕಾವೇರಿನುವೆ ಬೇಡ ಕಣವ ಕೇಸರಿ ಬಾತ್ ಉಪ್ಪಿಟ್ಟು ಅಂತಾಳೆ. ನೀನು ನೋಡ್ರೆ ನೀನು ಬೇಡ ಅಂತಿದ್ದಿ. ಕೇಸರಿ ಬಾತ್ನಾರುವೆ ಪುಟ್ಟಿಗೂ ತಿಮ್ಮನ್ಗೋಸಿ ಸಂಜೆಗೆ ಮಾಡ್ಕೊತೀನಿ. ಅವು ಕೇಳ್ತಿದ್ದ ಕೇಸರಿ ಬಾತ್ ತಿನ್ಬೇಕು ಅಂದ್ಬಿಟ್ಟು ಅವಕ್ಕೆ ಮಾಡ್ಕೊಡ್ತೀನಿ. ಉಪ್ಪಿಟ್ಟಂತೂ ಯಾರು ಮುಟ್ ನೋಡಕ್ಕಿಲ್ಲ, ಚಂದಿಲ್ಲ ಚಂದಿಲ್ಲ ಅಂತಿದ್ದೀರಿ. ಕೇಸರಿ ಬಾತ್ನೆ ಮಾಡ್ತೀನಂತೆ. ಇನ್ನೇನು ಮಗ? ಏ ಬವ್ವ ಕೂತ್ಕೋ ಬಾ. ಎಲ್ಲಿಗೆ ಹೋಗಿದೆ? ಎತ್ತಾಗ ಹೋಗಿದೆ ಕತ್ ಬಾ. ಸಾಕಿ ಓ ಬಕ್ಕ ಬಾ, ಬರೀ ಟೀ ಕಾಯಿಸ್ತೀನಿ ಬಾ, ಟೀ ಕುಡಿಯುವಂತೆ. ಟೀಯು ಬೇಡ ಏನು ಬೇಡ, ಬರುವತ್ತಂತಾನೆ ಕುಡ್ಕ ಬಂದೆ. ಅದೇ ನಡಕ್ಕೆ ಹೊಲ್ದಲ್ಲೊಸಿ ಕೆಲಸ ಅದೇ, ಬಂದಿಯಾ? ಏ ಇಲ್ಲ ಕನಕ, ಅದೇ ಮನೇಲಿ ಸೀತಾವಳಲ್ಲ. ಇಲ್ಲ ಕತೆ, ಬೇಕಾರೆ ಸದ್ಯಕ್ಕೆ ಕರಿಬೇಡ ಕನಕ. ಅದೇ ಕಾವೇರಿ ಮದ್ಗಿದ್ವೆ ಗಂಟ ಕೆಲಸ ಗಿಲ್ಸ ಎಲ್ಲ ಇಟ್ಕೊಬಿಟ್ಟಿವಿ. ಮನೆಯೆಲ್ಲ ಅಚ್ಚುಕಟ್ಟು ಮಾಡಬೇಕು, ಆಮೇಲೆ ಬಟ್ಟೆ ಬರೀ ತರಬೇಕು. ಇನ್ನುವೇ ಮದುವೆಗೆ ಏನುವೇ ರೆಡಿ ಮಾಡ್ಕೊಂಡಿಲ್ಲ, ಹತ್ರದಲ್ಲೇ ಬಿದ್ಬಿಟ್ಟದೆ ಲಗ್ನ. ಅದಕ್ಕೆ ಅದು ಇದು ಕೆಲಸ ಅದಲ್ಲ, ಈಗ ಸದ್ಯ ಕರಿಬೇಡಕ್ಕ. ಕಾವೇರಿ ಮದುವೆ ಗಂಟ ಮದ್ಗಿದ್ರೆ ಎಲ್ಲ ಮುಗಿದ ಮೇಲೆ ಆಮೇಲೆ ಬರ್ತೀನಂತೆ. ಸುಮಾರು ಜನ ನೆನ್ನೆನೂ ಕರೆದ್ರು, ಬಂದಿಯಾ ಸಾಕಿ ಕೆಲಸ ಅದೇ ಅಂತವ. ಕೆಲಸ ಇದ್ದಾಗ ನಾನೇ ಪುರ್ಸೊತ್ತಿರಕ್ಕಿಲ್ಲ, ಹಂಗೆ ಕೆಲಸ ಗಿಲ್ಸ ಹುಡ್ಕೋ ಹೋದರೆ ಕೆಲಸನೇ ಸಿಗಕ್ಕಿಲ್ಲ ಕನಕ. ಬಕ್ಕ ಕೂತ್ಕ ಬಕ್ಕ. ಏ ಇಲ್ಲ ಕತೆ, ಹೋಯ್ತೀನಿ. ಅದೇ ಮಳೆ ಹೊತ್ತು ಅಲ್ವಾ, ಯಾರು ಕೆಲಸಕ್ಕೆ ಬರ್ತಾ ಇಲ್ಲ. ಮಳೆ ಆಗಲಿ ಮಳೆ ಆಗಲಿ ಅಂತ ಕೂತವ್ರೆ. ಅಲ್ಲಿ ಗಂಟವ ಟಮಟೆ ಹಣ್ಣ ಹಣ್ಣಾಗ್ಬಿಡಕ್ಕಿಲ್ವಾ, ಟಮಟೆ ಹಣ್ಣು ಹಾಕಿವಿ. ರೈಟೇನೋ ಅಷ್ಟಿಲ್ಲ, ಆದ್ರೂ ಸುಮ್ಮನೆ ಏನು ಮಾಡಕನ್ನಯ್ಯ, ಒಂದು ಮೂರು ಕಾಸಾರು ಸಿಕ್ಲಿ ಖರ್ಚು ಮಾಡಿವೆಲ್ಲ ಅಂತ ಹೊಡ್ದಾಡ್ತಾ ಕೂತೀವಿ. ಎಲ್ಲ ಒಂದು ಇಬ್ಬರಾದ್ರೆ ಸಾಕು ನಮ್ಮ ಜೊತೆಗೆ. ಬನ್ನಿ ಅಂತಂದ್ರೆ ಯಾರು ಬರೋಕಿಲ್ಲ. ಮಳೆ ಕಳ್ಕೊ ಬರ್ತೀವಿ ಮಳೆ ಕಳ್ಕೊ ಬರ್ತೀವಿ ಅಂತ ಕೂತವೆ. ಅದಕ್ಕೆ ತಳು ಸಾಕಿ ಕರೆಯದ ಬಂದ್ಗಿಂದಳ ಏನೋ ಕಣಯ್ಯ ಅಂತ ಅನ್ಕೊಂಡೆ. ಹಂಗೂ ಒಂದು ಮನ್ಸಲ್ಲಿ ಅಲ್ಲ ಮಗಳು ಬಂದವಳಲ್ಲ, ಆಮೇಲೆ ಇನ್ನೊಬ್ಳು ಮಗಳು ಮದುವೆ ಹಿಡ್ಕೊಂಡೋದೆ, ಏನೋ ಬಂದಳ ಬರೋಕಿಲ್ವೋ ಅನ್ಕೊಂಡೆ. ತಾಳು ಇರ್ಲಿ ಒಂದ್ಸಲ ಯಾವುದಕ್ಕೂ ಕರೆದು ಬಿಡದ. ಯಾವತ್ತಾರು ಅಂತ ಇರ್ತಿದ್ದಲ್ಲ ಅಕ್ಕ, ನಾನು ಕರೆದಿದ್ರೆ ಬರೋನು ಕರೆದಿದ್ರೆ ಬರೋನು, ನೀನೇ ಕರೆನಿಲ್ವಲ್ಲಕ್ಕ ಅಂತ ಅನ್ಕ ಬಂದೆ. ನೀನು ನೋಡಿದ್ರೆ ಬರೋಕಿಲ್ಲ ಅಂತಿದ್ದಿಲ್ಲ. ಸರಿ ಕತ್ಬಿಡು, ಯಾರನ್ನಾರು ಕರೆದು ನೋಡ್ತೀನಿ. ಅಲ್ಲ ಒಂದು ಒಪ್ಪತ್ತು ಮಾಡ್ಕೊಬಿಡಬೋದಾಗಿತ್ತು, ಬಂದಿದ್ರೆ ಆಯ್ತಿತ್ತಿಲ್ವಾ? ಅಯ್ಯೋ ಬರ್ಬೋದಾಗಿತ್ತು ಕನಕ. ಸಂಜೆದಕ್ಕೆ ಸೀತನ ಗಂಡ ಬರ್ತದೆ, ಅವ್ರನ್ನ ಬಿಟ್ಬಿಟ್ಟು ಕೆಲ್ಸಕ್ಕೆ ಬಂದು ಕೂತ್ಕೊಳ್ಳೋಣ. ಓ ಸೀತನ ಗಂಡ ಬಂದದ? ಓ ಸರಿ ಕಂತಕೋ. ಹೆಂಗಿದ್ಯವ? ನಾನು ಚೆನ್ನಾಗಿನಿ ಅಮ್ಮ, ನೀವು ಹೆಂಗಿದ್ದೀರಿ? ಅಯ್ಯೋ ನಮ್ದೇನು ಚಂದ ಬಾಬಾ, ನೀವು ಚೆನ್ನಾಗಿರ್ಬೇಕು. ವಯಸ್ಸಾದವರು ವಯಸ್ಸಿರೋರು, ನಮ್ದೇನು ಚಂದ, ವಯಸ್ಸಾಯ್ತು. ಮನೇಲೆಲ್ಲ ಚೆನ್ನಾಗಿದ್ದಾರಮ್ಮ? ಉಂಕನ್ ಮಗ ಚೆನ್ನಾಗವ್ರೆ. ಅಮ್ಮ ಬಾ ಕೂತ್ಕೋ, ಅಲ್ಲ ನಿಂತಂಗೆ ನಿಂತಿದ್ದೀರಾ, ಟೀ ಕಾಯ್ತಿ ಬಾ, ಇಲ್ಲ ಊಟನಾರು ಮಾಡು ಬಾ.
ಏ ಇಲ್ಲ ಕಣ್ ಮಗ, ಊಟ ಗೀಟ ಏನು ಬೇಡ ಕತೆ. ಊಟ ಗೀಟ ಎಲ್ಲ ಮಾಡ್ಕೊಂಡೆ ಬಂದೆ. ಇನ್ನೇನು ಮಗ, ಹಿಂಗೆ ಮನೆ ಕಡೆ ಎಲ್ಲ ಚೆನ್ನಾಗಿದಾರ? ನಿಮ್ಮ ಅತ್ತೆ ಮಾವ ಅವರೆಲ್ಲ ಹೆಂಗಿದಾರು? ಎಲ್ಲ ಚೆನ್ನಾಗವ್ರೆ ಕಣಮ್ಮ. ಸದ್ಯಕ್ಕೆ ಹೋಗಲ್ಲ ಅನ್ನಂಗದೇ? ಏ ಇಲ್ಲ ಅಮ್ಮ, ಸದ್ಯಕ್ಕೆ ಈಗ ಸದ್ಯಕ್ಕೇನು ಒಯ್ಕಿಲ್ಲ. ಕಾವೇರಿ ಮದುವೆ ಆಗಬೇಕು, ಮದುವೆ ಆಗ್ಬಿಟ್ಟು ಏನು ಕರ್ಗಿರ್ನಾರೆ ಎಲ್ಲ ಆದ್ಮೇಲೆ ನೋಡ್ಬೇಕು ಕಣಮ್ಮ. ಅದೇ ಉಳ್ಕೋ ಅಂತ ಅಂತು. ಅದಕ್ಕೆ ತಡೋ ಅಪ್ರೂಪ ಕೇಳೋರೆ ಉಳ್ಕೊಳ್ಳೋದು ಅನ್ಬಿಟ್ಟು ಹಂಗೆ ಉಳ್ಕೊಂಡಿವ್ನಿ. ಓ ಬಸ್ರಿಯಾ? ಹ್ಞೂ ಕನಕ, ಬಸ್ರಿ. ಅದಕ್ಕೆ ನಾನುವೇ ಉಳ್ಕೋ, ಅಲ್ಲಿಗೆ ಹೋಗಿ ಏನು ಮಾಡಿ, ಅಲ್ಲಿ ಅತ್ತೆ ಮನೆ ಅಲ್ವಾ, ಕೆಲಸಕ್ಕೆ ಒಂದೊಂದು ಇರ್ತದೆ, ಮಾಡಲ್ಲ ಅನ್ನೋ ಕೈಕಿಲ್ಲ. ಸುಮ್ಮನೆ ಅಲ್ಲಿಗೆ ಹೋಗೋದು ಬದಲು ಉಳ್ಕೋ ಒಂದಷ್ಟು ದಿವಸ ಅಂತ ಅಂದೆ. ಅವ್ರತ್ತೆ ಅವ್ರ ಮಾವೆಲ್ಲ ಉಳ್ಕೋ, ಸಿಕ್ಕಿಲ್ಲ, ಇಲ್ಲ ನಾವೇ ಮಾಡ್ಕೋತೀವಿ ಅಂತ ಅಂದ್ರಲ್ಲ, ಅದಕ್ಕೆ ಉಳಿಸ್ಕೊಂಡಿವ್ನಿ. ಒಳ್ಳೇದಾಯ್ತು, ಉಳಿಸ್ಕೊ. ಇನ್ನೇನು ಮಾಡಿಯೇ ಹೇಳು, ಇನ್ನೇನು ಮಾಡಿಯೇ, ಉಳಿಸ್ಕೊ, ಅಚ್ಚುಕಟ್ಟಾಗಿರಲಿ. ಇನ್ನೇನು ಇನ್ನೇನು ಕೆಲಸ, ಇನ್ನೇನು ಕೇಮಿ ಇದ್ದದು. ಆರಾಮಾಗಿ ಅಲ್ಲೋದ್ರು ಹೇಳಂಗೆ ಅತ್ತೆ ಮನೆ ಕೆಲಸ ಮಾಡಲ್ಲ ಅನ್ನೋ ಕೈಕಿಲ್ಲ, ಮಾಡಲೇಬೇಕು. ಒಂದಷ್ಟು ದಿವಸ ಅಚ್ಚುಕಟ್ಟಾಗಿರ್ಲಿ. ಏನು ಸಣ್ಣ ಆಗ್ಬಿಟ್ಟವಳಲ್ಲ ಸೀತಾ, ಕೆಲಸ ಕೆಲಸ ಜಾಸ್ತಿ ಏನೇ ಮತ್ತೆ ಮನೇಲಿ? ಏ ಹಂಗೇನು ಇಲ್ಲ ಕಣಮ್ಮ, ಕೆಲಸ ಏನು ಜಾಸ್ತಿ ಇಲ್ಲ. ಅಯ್ಯೋ ಅವಳು ಆಗ್ಲಿಂದ ಹಂಗೆ ಅಲ್ವಾ, ಏನು ಉಂಡ್ಲಿ ಏನು ತಿಂಗ್ಲಿ, ದಪ್ಪನೇ ಹಾಕಿಲ್ಲಕಂತ ತಕೊಳ್ಳಿ ಹಂಗೆಯ. ಒಂದೊಂದು ಐಕ್ಳು ಹಂಗೆ ಯಾಕಂತ ತಕೋ, ರುಚಿ ಬಲ ಇಲ್ಲ. ಎಷ್ಟು ಉಂಡ್ರು ತಿಂದ್ರು ಅಷ್ಟೇ. ನಮ್ಮ ಮಟ್ಟಿಲಿ ಒಂದು ಅದೇ ಕಣವ, ಅದೇ ಏನಾದ್ರು ಬೇಕು ಇದು ಬೇಕು, ಅದು ತಿಂತೀನಿ ಇದು ತಿಂತೀನಿ ಎಲ್ಲ ಅಂತ ತಿಂತದೆ, ದಪ್ಪನೇ ಹಾಕಿಲ್ಲ. ಏನು ಗಾಳಿ ಬಂದರೆ ತೂರ್ಕೊಳಂಗದೆ. ಅಯ್ಯೋ ಹೇಳಿ ಹೇಳಿ ಸಾಕಾಯ್ತದೆ. ಆಸ್ಪತ್ರೆಗೆ ಕರ್ಕೋಗಿ ತೋರಿಸ್ತೋ ಏನೋ ಎತ್ತ ಅಂತ ಅವರು ಪೌಡ್ರ್ ಗಿವ್ಡ್ರು ಎಲ್ಲ ಬರ್ಕೊಟ್ರು, ಹಾಲ್ಗಾಕ ಕುಡೀರಿ ಅಂತವ. ಹಾಲ್ಗಾಕ ಕುಡಿತು, ಏನುವೇ ಏನೂ ಇಲ್ಲ, ಏನುವೇ ಬಲ ಏನು ಉಪಯೋಗ ಇಲ್ಲ ಅನ್ನಂಗಾಯ್ತು. ಸುಮ್ಮನೆ ದುಡ್ಡು ಕಾಸು ಒಂದೇ ಆಯಿತು. ಹೆಂಗಿರೋದು ಹಂಗೆ ಅದೇ. ನೋಡಕ್ಕೇನೋ ಬಿಳಿ ಜಿರಳೆ ಹಂಗದೆ, ನೋಡಕ್ಕೆ ಸಣ್ಣಕ್ಕೆ ಕಡ್ಡಿ ಹಂಗದೆ, ಏನೋ ಒಂದಿಷ್ಟು ಉದ್ದಕ್ಕೆ ಪ್ಯಾತಾಳಿ ಹಂಗೆ ನಿಂತದೆ. ನೋಡಕ್ಕೆ ಲಕ್ಷಣಾಗೆ ಅದೇ ಸಣ್ಣ, ಭಾರಿ ಸಣ್ಣ. ಹೆಂಗಾರು ಮಾಡಿ ದಪ್ಪಕ್ಕೆ ತುಂಬ ತುಂಬಕ್ಕೆ ಮಾಡದ ಅಂದರೆ ಏನೂ ಆಯ್ಕಿಲ್ಲ. ಏನು ಉಣ್ಣಕ್ಕಿಲ್ವಾ ತಿನ್ನಕ್ಕಿಲ್ವಾ? ಡಾಕ್ಟ್ರ್ ಅಂದರೆ ಒಬ್ಬೊಬ್ರು ಮೈ ಹಂಗೆ ಯಾಕತ್ ಹೋಗಿ, ಏನು ಪ್ರಾಬ್ಲಮ್ ಇಲ್ಲ, ಏನು ತೊಂದರೆ ಇಲ್ಲ, ನೀವು ಬೇಕು ಅಂದ್ರೆ ಪೌಡ್ರ್ ಬರ್ಕೊಡ್ತೀವಿ ಅಂತ ಬರ್ಕೊಟ್ರು. ಏನು ಮಾಡೋದು, ಏನು ಪ್ರಯೋಜನ ಇಲ್ಲ. ಅದಕ್ಕೆ ಹೆಂಗಾರು ಇರವ, ಉಣ್ಣೋದು ಉಣ್ತಿದ್ದಿ, ತಿನ್ನೋದು ತಿಂತಿದ್ದಿ, ಹೆಚ್ಚುಕಟ್ಟಾಗಿರೋರ್ಕ ಸುಮ್ಮನೆ ಆದಕನಕ್ಕ. ಅಯ್ಯೋ ಒಬ್ಬೊಬ್ರು ಹಂಗೆ ಯಾಕಂತ ತಕೊಳ್ಳಿ. ಇವಳು ನಮ್ಮ ಸೀತನೂ ಹಂಗೆ ಅಲ್ವಾ, ಏನು ಭಾರಿ ದಪ್ಪ ಆಯ್ಕಿಲ್ಲ. ಇಷ್ಟೇ, ಎಷ್ಟು ತಿನ್ಲಿ ಎಷ್ಟು ಉಣ್ಲಿ, ಯಾರೋ ಒಂದು ಚೂರು ಚೂರು ಸ್ವಲ್ಪ ಇಳಿ ಬಿಟ್ಕೊಬಿಡ್ತಾಳೆ ಅಷ್ಟೇ. ಅದಕ್ಕೆ ಸೀತ ನೋಡ್ಬಿಟ್ಟು ನಮ್ಮ ಎಣ್ಣೆಗೆ ನೆನಪಾಗೋಯ್ತು ತಕೋ. ಹಾಂ ಸರಿ ಕನ್ಸಾಕಿ, ಬರ್ತೀನಿ ಮಗ, ಬರ್ತೀನಿ. ಎಲ್ಲೋದ್ಲು ಕಾವೇರಿ? ಹಟ್ಟಿಲಿದ್ದಾಳೇನೋ ಕಾವೇರಿ? ಏ ಬಿಡು, ಸಿಕ್ಕಿಲ್ಲ, ಇರ್ಲಿ ಕತೆ. ಅಕ್ಕ ಬಂದಿತ್ತು ಅಂತ ಹೇಳ್ಬಿಡು. ಈಗಲೂ ಸ್ಕೂಲ್ಗೆ ಹೋದ್ವೇನೋ? ಉಂಕನಕ್ಕ ಅವ್ರು ಸ್ಕೂಲ್ಗೆ ಹೋದ್ರು. ಅಲ್ಲ ನಿಂತಂಗೆ ಮಾತಾಡ್ಕೊಂಡು ನಿಂತಿದ್ಯಲ್ಲ ಬಾ ಕೂತ್ಕೋ. ಇಲ್ಲ ಕತೆ, ಹೋಯ್ತೀನಿ, ಗೊತ್ತಾಯ್ತು ತಾಳು. ಯಾರು ಕರಿತೀನಿ ಟೊಮೆಟೊ ಕುಯ್ಯಕರುವೆ. ಮೊನ್ನೆಯಿಂದ ಕರಿತಾವ್ನಿ, ಹಣ್ಗ ಇದ್ದಾಗ್ಲಿಂದ ಅಲ್ಲಿ ಹಣ್ಣಾಗೋದು. ಒಬ್ರು ಬತ್ತ ಇಲ್ಲ, ಮಳೆ ಏನಿ ಸಿನಕ್ಲಾದೆ ತಲೆನೋವು ಬಂದ್ಬಿಡ್ತದೆ, ಕಾಲು ನೋವು ಬರ್ತದೆ ಅಂತ. ಇನ್ನೇನು ಮಾಡೋದು, ಬರಕಿಲ್ಲ ಅಂದ್ರೆ ನಾವೇ ತಲೆಗಿಲಿಗೆ ಬಟ್ಕೆಟ್ಟೆ ಹಾಕೊಂಡು ನಾವೇ ಕುಯ್ಕತ್ತೀವಿ. ಇನ್ನೇನು ಮಾಡೋಕ್ಕಾಗದು, ಕೊಳಸಕ್ಕಾಗದ, ಕಷ್ಟಪಟ್ಟು ಬೆಳೆ ಹಾಕ್ಬಿಟ್ಟು. ಸರಿ ಕನ್ಸಾಕಿ ಮಗ, ಬರ್ತೀನಿ ಕಣವ. ಅಲ್ಲ ಒಬ್ರು ಸಿಗ್ತಾ ಇಲ್ವಲ್ಲ, ಎಲ್ಲೆಲ್ಲಿ ಹುಡ್ಕೋದ್ರುವೆ, ಏನು ಮಾಡೋದು ಈಗ?
ಅಲ್ಲ, ನಿಮ್ಮ ಒತ್ತರನೇ ಬನ್ನಿ ಅಂದ್ರೆ ನೀವು ಈಗ ಬತ್ತಾ ಕೂತಿದ್ದೀರಲ್ಲ ನೀವು. ಆಗ್ಲೇ ಬಂದಿದ್ರೆ ಆಯ್ತಿತ್ತಿಲ್ವಾ? ಏ, ಕೆಲಸ ಇತ್ತು ಅನ್ನಲ್ಲ, ಈಗ ಬಂದು ವಾಪಸ್ ಹೊಂಟೈತೀನಿ ಅಂದ್ರೆ ನೀನೇ ತಾನೇ ಇಲ್ಲ ಉಳ್ಕೊಳಕ್ ಬನ್ನಿ ಅಂತಂದಿದ್ದು. ಅದಕ್ಕೆ ಈಗ ಬಂದೆ. ಇನ್ನೇನು ಮಾಡೋಕ್ಕಾಗದು? ಸರಿ ಕದ್ ಬಿಡು, ಈಗೇನು ಗೊತ್ತಾಗ್ಬಿಟ್ಟಿದ್ದದ. ಸರಿ ಬಿಡಿ. ಸೀತಾ, ಅಚ್ಚುಕಟ್ಟಾಗಿ ಕಾಲು ತೊಳೆದು ಅರ್ಶಿನ ಕುಂಕುಮ ಇಟ್ಬಿಟ್ಟು ಹೂವು ಹಾಕು. ಆಮೇಲೆ ಆರತಿ ಮಾಡು ಅಚ್ಚುಕಟ್ಟಾಗಿ. ಗಂಡಂಗೆ ಒಳ್ಳೆ ಆರೋಗ್ಯ ಆಯುಸ್ ಕೊಡಪ್ಪ, ಮುತ್ತೈದೆ ಸ್ಥಾನ ಕೊಡು, ಗಂಡನ ಮನೆ ಸುಖ ಸಮೃದ್ಧಿಯಾಗಿ ಬೆಳೀಲಿ ಅನ್ಕೊಂಡು ಇದು ಮಾಡು. ಹ್ಞೂ, ಸರಿ ಕಣವ.
ಏನು ಪಾದ ತೊಳಿಲೇಬೇಕಾಯ್ತಾ?
ಏ, ಸುಮ್ಮನಿರಿ.
ಓಹೋ, ಇಷ್ಟು ಮರ್ಯಾದೆಯಾ?
ಏ, ಸುಮ್ಮನಿರಿ. ಏ, ನೀವು ಬರೀ ತಮಾಷೆನೇ ಮಾಡಿರಂತೆ. ಅಲ್ಲ, ಶಾಸ್ತ್ರ ಸಂಪ್ರದಾಯ ಅಂತ ಏನಕ್ಕಿದ್ದವು, ಅವು ಮಾಡಲೇಬೇಕು ತಾನೇ. ಅದಕ್ಕೆ ಆಗ್ಲಿಂದ ಫೋನ್ ಮಾಡಿ ಫೋನ್ ಮಾಡಿ ನನಗಂತೂ ಸಾಕಾಗೋಯ್ತು. ಅದಕ್ಕೆ ಯಾವಾಗ್ಲಾರು ಬರಲಿ ಆಗ್ಲಾರು ಬರಲಿ ಅನ್ಕೊ ಸುಮ್ ಕೂತ್ಕೊಬಿಟ್ಟಿದೆ. ಏನೋ ಬಂದರ ಬರೋಕಿಲ್ವ ಅನ್ಕಂಡೆ, ಸದ್ಯಕ್ಕೆ ಬಂದ್ರಲ್ಲ ನೀವು.
ಇಷ್ಟು ಜೀವ ತೆಗಿತಾ ಕೂತಿದ್ದಿ, ಬರ್ದ ಇನ್ನೇನು ಮಾಡೋಕ್ಕದದು? ತಾಳು ಹೋಗಿದ್ ಬಂದ್ಬಿಡೋದ ಅನ್ಕೊಂಡು ಹೋಗಿ ಬಂದೆ ಕತೆ.
ಹಂಗೆ ಹೊಲದಲ್ಲೆಲ್ಲ ಕೆಲಸ ಮುಗೀತಾ?
ಏ, ಹೊಲ್ದಲ್ಲಿ ಎಲ್ಲಿ ಮುಗ್ದದು? ನಾಳೆಗೆ ಹೋದೆ, ಒತ್ತಡಿಕೆ ಹೋಯ್ತೀನಿ.
ಉಳ್ಕೊಳ್ಳಿ, ನಾಳೆಗೆ ಹೋಗಿವ್ರಂತೆ.
ನೀನು ಹಿಂಗಂತಿದಿ ಅಂತಾನೆ ನಾ ಬರಕಿಲ್ಲ ಬರಕಿಲ್ಲ ಅಂತಿದ್ದು. ಹೇಳಿಲ್ವಾ ಒತ್ತಡಿಕೆ ತಕ್ಷಣ ಹೋಯ್ತೀನಿ ಅದು ಇದು ಅಂತ, ಕೂತ್ಕೋಬೇಡ ಅಂತವ.
ಹ್ಞೂ, ಸರಿ ಕಂತ ಕಳಿ, ಒತ್ತರಿಕೆ ಹೋಗಿವ್ರಿ. ಸರಿ, ಆಶೀರ್ವಾದ ಮಾಡಿ, ಪೂಜೆ ಮಾಡ್ತೀನಿ. ಓ, ಗಂದು ಕಡ್ಡಿ ತಂದು ಪೂಜೆ ಮಾಡ್ಬೇಕೇನೋ ಅಲ್ವಾ?
ಏ ಸಾಕು, ಅದ್ರಲ್ಲೇ ಇಳಿ ತೆಗಿ.
ಇಲ್ಲ ಕತ್ತೀರಿ. ಅವ್ವ, ಅವ್ವ. ಏನು ಮಗ? ಅವ್ವ, ಗಂಧ ಕಡ್ಡಿಲಿ ಪೂಜೆ ಮಾಡ್ಬೇಕಾ? ಉಂಕನ್ ಮಗ, ಗಂಧ ಕಡ್ಡಿಲಿ ಪೂಜೆ ಮಾಡ್ಬಿಟ್ಟು ಕರ್ಪೂರ ಬೆಳಗು. ಕರ್ಪೂರ ಬೆಳಗ್ಬಿಟ್ಟು ಸ್ಯಾಂಡ್ ಮಾಡ್ಕೊ, ಕಾಲು ಸ್ಯಾಂಡ್ ಮಾಡ್ಕೊಂಡು ಅದೇ ಕೈಗೆ ಅಲ್ಲಿ ದಾರ ಕಟ್ ಮಡ್ಗಿವಲ್ಲ, ಕಂಕಣ ದಾರ, ಅವನ ಇಬ್ರು ಕಟ್ಕೊಳ್ಳಿ. ಸಂಜೆಗೆ ದೇವಸ್ಥಾನ ಎಲ್ಲ ಬಾಗಿಲು ತೆಗಿತವೆ. ಒಂದು 7 ಗಂಟೆ ಮೇಲೆ ಹೋಗ್ಬಿಟ್ಟು ಇಬ್ರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡ್ಸ್ಕೊ ಬನ್ನಿ. ಶಿವಪಾರ್ವತಿ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಹ್ಞೂ, ಸರಿ ಕಣವ. ಹ್ಞೂ, ಸರಿ ಕಣ್ ಮಗ. ಅಪ್ಪ.
ಓ, ಹೇಳಿ.
ಏ, ಜೀವ ತೆಗ್ದಾಕ್ಬಿಟ್ಟಾಳೆ ಏನಾಗದೆ ಆಗ್ಲಿಂದವ.
ಹ್ಞೂ, ಆಗ್ಲಿಂದ ಫೋನ್ ಮಾಡಿ ಫೋನ್ ಮಾಡಿ ಏನೋ ತಲೆ ತಿಂದಾಕ್ಬಿಟ್ಲು. ಅದಕ್ಕೆ ಸಂಜೆ ಮೇಲೆ ಬರ್ತೀನಿ ಇರು ಅಂತ ಅಂದೆ.
ಹ್ಞೂ, ಸರಿ ಕತೆ, ಉಳ್ಕಪ್ಪ, ನಾಳಿದ್ದು ಹೋಗುವಂತೆ.
ಏ, ಒಳ್ಳೆ ಚೆನ್ನಾಗಂದ್ರೆ ನಾಳೆದು ಏನು ಮಾಡೋಕ್ಕೆ? ಒತ್ತರಿಕೆ ಹೋಯ್ತೀನಿ ನಾಳೆಗೆ.
ಅಯ್ಯವ್ವ, ಇವ್ರಿಗೆ ಅನ್ಕೊಳ್ಳಿ, ಯಾರು ಕಳ್ಸೋರು? ಬಿಡು. ಈ ಸೀತಾ ಒಂದು ಅಲ್ಲ, ಏನೋ ಕೆಲಸ ಏನೋ ಇದ್ದದೇನೋ, ಆಟ ಮಾಡ್ತಾ ಕೂತವಳೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಒಳ್ಳೆ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.